ಈಗ ಇದು ಏನಾಗುತ್ತೆ ಸರ್ ಅಂತಂದರೆ ಈಗ ನೀವು ಕೊಡ್ತಕ್ಕಂಥ ಕಾಯ್ದೆ ಅನ್ಪು ಅಂತಂದರೆ ಆ ಬ್ರಿಟಿಷರು ಆಳವಕ್ಕೆ ಹೋಗಿ ಪೊಲೀಸ್ ಅಂಬ ಬ್ರಿಟಿಷರನ್ನ ನಮ್ಮೇಲೆ ಅನ್ಕೊಂಡ್ರೆ ಏರ್ತಕ್ಕಂಥ ಕೆಲಸ ಆಗುತ್ತೆ ಮಂತ್ರಿಗಳೇ ಒಂದೇದು ಸರ್ ಸರ್ ಎರಡನೇದು ಏನು ಮಾಡಿದ್ದೀರಿ ಸರ್ ಅಂದರೆ ಹತ್ತು ದಿನ ಮುಂಚಿತವಾಗಿ ಪರ್ಮಿಷನ್ ತಗೋಬೇಕಂತ ಹೇಳ್ತೀರಿ ಸರ್ ಗೃಹ ಮಂತ್ರಿಗಳು ತಾವು ಮೊನ್ನೆ ಪೊಲೀಸ್ ಸ್ಟೇಷನ್ ಉದ್ಘಾಟನೆಗೆ ಯಾದಗಿರಿಗೆ ಬಂದುಬಿಟ್ರಿ ಎರಡ್ ದಿನ ಮುಂಚೆನೇನ್ ಕೊತ್ತದ್ರೆ ಕಾರ್ಯಕ್ರಮನ ಆಯೋಜನೆ ಮಾಡತ್ತ ಹೇಳಿದ್ವಿ ಸರ್ ಸರ್ ಒಂದ್ ನಿಮಿಷ ನಿಮಿಷ ಮಾತಾಡಕ್ ಮಾಡಿದ್ರೆ ನಾವು ಕೊಡ್ತೀನಿ

ಗೌರು ಟಾರ್ಗೆಟ್ ಮಾಡ್ತೀವಿ ನಿಮಗೆ ಗೊತ್ತಿದ್ಮ ನಾನು ಹೇಳ್ದೆ ಕೇಳಿ ಹೇಳಿ ಕೇಳಪ್ಪ ಕೇಳಿ ನೀವು ನಾವು ಮಾತಾಡಿದ್ರೆ ಮಾತಾಡ್ತೀವಿ ಬಿಲ್ಲಿಗೆ ಸಂಬಂಧಪಟ್ಟ ಹಾಗೆ ನೀವು ಈ ತರ ಏನಾದ್ರೂ ಸರ್ ಈ

ಸರ್ ಅದು ಅದು ಮಾತಾಡಿದ ಸರಿ ಇತ್ತು ನೀವು ಆದ್ರೆ ಈಗ ಅದಾದ್ಮೇಲೆ ಈಗೇನು ಮಾತಾಡಕಿ ಧಾರ್ಮಿಕ ಕ್ಷೇತ್ರದ ಈ ಶ್ರೇಷ್ಠ ಸಂಸ್ಕೃತಿ ಆಗ್ಬೇಕಾದವ್ರ ನೀವೆಲ್ಲ ಆದ್ರಿಂದ ನಿಯಮಗಳನ್ನು ನೋಡ್ಬೇಕು ನಮ್ಮ ಟ್ರೆಡಿಷನ್ ನೋಡಿದ್ರು ತಾಳ್ಮೆ ಇರ್ಬೇಕು ಸರಿ ಈಗ ಅವರು ಮೊದಲ ಬಾರಿಗೆ ಬಂದಾರೆ ಆಯ್ತು ಸರಿ ಮೊದಲ ಬಾರಿಗೆ ನಾನು ಹೇಳುವಂತದ್ದು ಏನಿದೆ ನೀವೇನ ಎತ್ತಿನ ಕಾರಣಕ್ಕೆ ಇದು ಕಟ್ಟೋ ಹಾಗೆ ನೋಡಿ ನಮಗೆ ಇದು ಇನ್ನು ನಾಲ್ಕು ಬಿಲ್ ಇದೆ ಎತ್ನಲ ಅವರು ಅರ್ಥ ಮಾಡಿಕೊಳ್ಳಿ ಇಲ್ಲಿಗ ಇನ್ನು ನಾಲ್ಕು ಬಿಲ್ ಇದೆ ಆ ರೀತಿ ನಾವು ಉಪಯೋಗ ನಾನು ಹೇಳ್ದೆ ಕೇಳಿ ಪಾಸ್

ಈಗ ಇಲ್ಲಿ ಈಗ ಪ್ರಥಮ ಬಿಲ್ ಮಾತ್ರ ಬಂದಿದೆ ಇನ್ನು ನಾಲ್ಕು ಬಿಲ್ ಬರ್ಲಿಕ್ಕಿದೆ ಇದನ್ನ ನಾಲ್ಕು ಐದು ಜನ ಮಾತಾಡಿದ್ದಾರೆ ಈಗಾಗಲೇ ಒಂದು ಬಿಲ್ ಗೆ ಇಷ್ಟ ಜನ ಕೂಡ ಮಾತಾಡಿದ ಅಂತ ಎಲ್ಲಿ ಇರುವುದಿಲ್ಲ ಎರಡು ಮೂರು ಜನ ಮಾತಾಡಿ ಮತ್ತೆ ನೇರವಾಗಿ ತರ್ತಾರೆ ಅದು ಕೂಡ ಫಸ್ಟ್ ಟೈಮ್ ಇರಲಿ ಇನ್ನೊಬ್ರು ಇರಲಿ ಅಂತ ನಾವು ಇತ್ತು ಮಾತಾಡಿದ ಅವಕಾಶ ಮಾಡಿ ಕೊಡ್ತಾ ಇದ್ದೇವು ನೀವು ಹೆಚ್ಚು ಸಮಯ ಕೊಟ್ಬಿಡ್ತೀರಾ ಟೈಮ್ ಲಿಮಿಟ್ ಮಾಡಿ ಸರ್ ಒಬ್ಬ ಸದಸ್ಯನಿಗೆ ಎರಡು ನಿಮಿಷ ಹೇಳಿ ನೀವು ನೀವು ಪಾರ್ಲಿಮೆಂಟ್ ಸರ್ ನೀವು ಪಾರ್ಲಿಮೆಂಟ್ ತೆಗೆದು ನೋಡಿ ಎರಡು ನಿಮಿಷ ಎರಡು ನಿಮಿಷ ಕ್ಲೋಸ್ ನೀವು ತುಂಬಾ ಬೇಕಾದವರಿಗೆ ಒಂದು ಗಂಟೆ ಕ್ವಶನ್ ಅವರಲ್ಲಿ ನಿಮ್ದು ತಪ್ಪು ಸರ್ ಅದು ನೀವು ನಿಮ್ಮ ತಪ್ಪಿದು

ಅದನ್ನ ಆ ಸೀಮಿತ ನೀವು ಯಾಕೆ ನಿಲ್ತೀರಿ ನೀವೆಲ್ಲ ಯಾಕೆ ನಿಲ್ತೀರಿ ಅಧ್ಯಕ್ಷರ ತಮ್ಮ ಅಪಾರ ಗೌರವ ಇದೆ ಎಲ್ಲರಿಗೂ ಗೌರವ ಇದೆ ಮಾತಾಡ್ತಾರೆ ಅಧ್ಯಕ್ಷ ಅವರಿಗೆ ಒಂದು 5 ನಿಮಿಷ ಕೊಡಿ ಮಾತಾಡಿ ಅಲ್ಲ ಬೇಗ ಸಟ್ಟಿಗೆ ಬಂದು ಮಾತಾಡಿ ನಾನು ನಾನು ಎಲ್ಲಾ ಸದಸ್ಯರಿಗೆ ಹೇಳು ಚೆನ್ನ ನೇಮರಾಜ್ ಚೆನ್ನ ನಾನು ಎಲ್ಲರಿಗೆ ಮತ್ತೆ ಹೇಳೋದು ಇಷ್ಟೇ ನಾವು ಒಂದು ಬಿಲ್ಲಿಗೆ ಸಂಬಂಧಪಟ್ಟಾಗಿ ಒಂದು ನಿಮಿಷ ಬಿಲ್ಲಿಗೆ ಸಂಬಂಧಪಟ್ಟಾಗಿ ಮಾತಾಡಿ ಒಂದು ವಿಚಾರ ಮಾತ್ರ ನಮಗೆ ಹೇಳಲಿಕ್ಕೆ ಭಾಳಷ್ಟು ಇರ್ಬೋದು ಇಲ್ಲ ಅಂತ ಅಲ್ಲ ಆದರೆ ಇಲ್ಲಿ ಸಮಯ ವಿಚಾರ ಇದೆ ನಾನೀಗ ಸುರೇಶ್ ಅವ್ರು ಮಾತ್ರ ಹೇಳಿದೆ ನಿಮಗೆ ಬಿಲ್ಲು ಬೇಕಾ ಬೇಡುವ ಯಾಕೆ ಬೇಡ ಪೂಂಜೆಯವ್ರು ಮಾತಾಡಿದರು ಆಗ ಯಾರಾದರೂ ಕೂಡ ಆ ಲಿಮಿಟೆಡ್ ಆಗಿದೆ ನಮಗೆ ಹೇಳಲಿಕ್ಕೆ ಭಾಳಷ್ಟು ಉದಾಹರಣೆ ಕೊಡಲಿಕ್ಕಿದೆ ಅದು ಎಲ್ಲಿ ಎಲ್ಲ ಕೊಡ್ಲಿಕ್ಕೆ ಕೂತ್ಕೊಂಡು ಓದಲಿಕ್ಕೆ ಆಗ್ತದ ಯಾಕೆ ಬೇಕು ಬೇಡ ಏನು ಆ ಪಾಯಿಂಟ್ ಏನು ಮಿಸ್ಟೇಕ್ ಇದೆ ಪ್ರತಿಪಕ್ಷ ನಾಯಕರು ಮಾತಾಡಿದರು ಇನ್ನೊಬ್ಬರು ಮಾತಾಡಿ ಎಷ್ಟೊತ್ತು ಮಾತಾಡಿದರು ಏನು ಬೇಕಷ್ಟಕ್ಕೆ ಸೀಮಿತವಾಗಿರಿ ಆ ಕೆಲಸ ಮಾಡಿ ಇಲ್ಲ ಮನೆ ಅಧ್ಯಕ್ಷರೇ ಒಂದು ವಿಷಯ ಏನಂತಂದರೆ ಸ್ವಲ್ಪ ನಾವು ರಾಜಕೀಯ ಕಾರ್ಯಕ್ರಮಗಳನ್ನು ಮಾಡುವ ಸಂದರ್ಭದಲ್ಲಿ ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ಲೈಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಕಮೆಂಟ್ ಮಾಡಿ ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ ಧನ್ಯವಾದಗಳು